ಈಗ ಗೊತ್ತಾಗ್ತಾ ಇರೋದು ಅಂತ ಹೇಳಿದ್ರೆ ರತ್ನಗಿರಿ ಬೆಟ್ಟದಲ್ಲಿ 5 ಅಡಿ ಆಳ 5 ಅಡಿ ಅಗಲ ಉತ್ಖನನ ನಡೀತಾ ಇದೆ ಅಂತ. ಕಳೆದ 2 ಗಂಟೆಯಿಂದ ಈ ಕಾರ್ಯಾಚರಣೆ ನಡೀತಾ ಇದೆ. ರತ್ನಗಿರಿ ಬೆಟ್ಟದಲ್ಲಿ ಮಾಸ್ಕ್ ಮ್ಯಾನ್ ಒಂದು ಸ್ಥಳವನ್ನ ತೋರಿಸಿದ್ದಾರೆ. ಆ ಸ್ಥಳದಲ್ಲಿ ಮಣ್ಣನ್ನ ಅಗೇತಾ ಇದ್ದಾರೆ. ಅಸ್ಥಿ ಪಂಜರಕ್ಕಾಗಿ ಶೋಧ ಕಾರ್ಯ ನಡೀತಾ ಇದೆ. 5 ಅಡಿ ಆಳ ಹಾಗೆ 5 ಅಡಿ ಅಗಲ ಉತ್ಖನನ ಇದು. 2 ಗಂಟೆಯಿಂದ ಈ ಕಾರ್ಯಾಚರಣೆ ನಡೀತಾ ಇದೆ ದೂರುದಾರ ತೋರಿಸಿರುವಂತಹ ಸ್ಥಳದಲ್ಲಿ. ಅಶೋಕ್ ಈ ಬಗ್ಗೆ ಮಾಹಿತಿಯನ್ನ ಕೊಡ್ತಾ ಇದ್ರು, ಅಲ್ಲಿ ಯಾವ ರೀತಿಯಾಗಿ ಕಾರ್ಯಾಚರಣೆ ನಡೀತಾ ಇದೆ ಅನ್ನೋದಾಗಿ. ಅಶೋಕ್, ಇದಾಗಲೇ 5 ಅಡಿ ಆಳ 5 ಅಡಿ ಅಗಲ ಅಂತ ಹೇಳಿದ್ರೆ 2 ಗಂಟೆಯ ಅವಧಿಯಲ್ಲಿ ತೋಡಿರುವಂತದ ಅಥವಾ ಇದೊಂದು ಮಾರ್ಕ ಅಂತ ಹೇಳಿದ್ರೆ 5 ಅಡಿವರೆಗೆ ನಾವು ಅಗಿತೀವಿ ಅನ್ನುವಂಥದ ಏನ್ ಅಶೋಕ್?
ಚೈತ್ರ, ಈಗ ಸದ್ಯಕ್ಕೆ 2 ಗಂಟೆಯಲ್ಲಿ 5 ಅಡಿ ಅಗಲ 5 ಅಡಿ ಆಳವನ್ನು ಅಗೆದಿರ್ತಕ್ಕಂಥದ್ದು. ಇನ್ನೂ ಕೂಡ ಕಾರ್ಯಾಚರಣೆಯನ್ನು ಮುಂದುವರಿಸಿದೆ. ಸುಮಾರು 6ರಿಂದ 7 ಅಡಿ ಅಗಿಯುವಂಥ ಸಾಧ್ಯತೆ ಇದೆ. ಯಾಕಂತ ಹೇಳಿದ್ರೆ ಇಲ್ಲಿ ಮೇಲ್ಭಾಗದಲ್ಲಿ ಅಲ್ಲಿ ಮಣ್ಣು ಹಾಕಿರೋದ್ರಿಂದಾಗಿ ಅಲ್ಲಿ ಅಂದರೆ ಹೆಚ್ಚಿನ ಆಳವನ್ನು ಅಗಿಯುವಂಥ ಸಾಧ್ಯತೆ ಇದೆ. ಸೊ ಮಾಸ್ಕ್ ಮ್ಯಾನ್ ಕೂಡ ಅದನ್ನೇ ಹೇಳ್ತಿದ್ದಾನೆ, ಇನ್ನಷ್ಟು ಅಗೀರಿ ಎನ್ನುವಂಥ ಮನವಿಯನ್ನು ಮಾಡ್ಕೊಂಡಿರ್ತಕ್ಕಂಥದ್ದು. ಸೊ ಈ ಹಿನ್ನೆಲೆಯಲ್ಲಿ ಇನ್ನಷ್ಟು ಆಳಕ್ಕೆ ಹೋಗುವಂಥ ಸಾಧ್ಯತೆ ಇದೆ. ಇನ್ನು ಗಮನಿಸಬೇಕು, ಇಲ್ಲಿವರೆಗೆ ಆತ ಗುರುತಿಸಕ್ಕಂಥ ಪಾಯಿಂಟ್ ಏನಿದೆ ಅದು ನೇತ್ರಾವತಿಯ ಸ್ನಾನಘಟ್ಟ ಆ ಭಾಗದಲ್ಲಿತ್ತು. ಅಲ್ಲಿ ಬಂಗ್ಲೆಗುಡ್ಡೆ ಇರ್ಬೋದು, ನೇತ್ರಾವತಿ ನದಿ ತೀರ ಏನಿದ್ದು ಮತ್ತು ನೇತ್ರಾವತಿ ಸ್ನಾನಘಟ್ಟ ಈ ಭಾಗದಲ್ಲಿ ಒಟ್ಟು 13 ಪಾಯಿಂಟ್ಗಳು ಇತ್ತು. 14ನೇ ಪಾಯಿಂಟ್ ಬಂಗ್ಲೆಗುಡ್ಡೆ ಮೇಲ್ಭಾಗದಲ್ಲಿತ್ತು. 15ನೇ ಪಾಯಿಂಟ್ ನಿನ್ನೆ ಅಷ್ಟೇ ಕಲ್ಲೇರಿ ಭಾಗದಲ್ಲಿ, ಆ ಒಂದು ಕಲ್ಲೇರಿ ಭಾಗದ ಅರಣ್ಯ ಪ್ರದೇಶದಲ್ಲಿತ್ತು. ಆದರೆ ಇವತ್ತು ಅದೆಲ್ಲಕ್ಕೂ ತದ್ವಿರುದ್ಧವಾಗಿ ಆಪೋಸಿಟ್ ಸೈಡಲ್ಲಿ ಧರ್ಮಸ್ಥಳ ಭಾಗ, ಧರ್ಮಸ್ಥಳಕ್ಕೆ ಪ್ರವೇಶ ಮಾಡುವಂಥ ಸ್ಥಳ, ಅಲ್ಲಿ ಈ ಒಂದು ಪಾಯಿಂಟನ್ನು ಗುರುತಿಸಿರುವಂಥದ್ದು. ಸೊ ಹೀಗಾಗಿ ಎಕ್ಸಾಕ್ಟ್ ಆಗಿ ಆತ ನೆನಪಲ್ಲಿ ಇಟ್ಕೊಂಡಿರುವಂಥದ್ದು ಒಂದು ಮರ ಮತ್ತು ಆ ಟರ್ನ್. ಅರಣ್ಯ ಪ್ರದೇಶದಲ್ಲೂ ಕೂಡ ಬಹಳ ಕಾನ್ಫಿಡೆನ್ಸ್ ಆಗಿ ಇಲ್ಲೇ ಇದೆ ಎನ್ನುವ ರೀತಿಯಲ್ಲಿ ಹೇಳ್ಕೊಂಡು ಬಂದಿದ್ದ. ಆದರೆ ಈವರೆಗೂ ಕೂಡ ಅರಣ್ಯ ಪ್ರದೇಶದಲ್ಲಿ ಸುಮಾರು 13 ಪಾಯಿಂಟನ್ನು ಏನು ಗುರುತಿಸಲಾಗಿತ್ತು, ಅದರಲ್ಲಿ 13ನೇ ಪಾಯಿಂಟ್ ಇನ್ನೂ ಕೂಡ ಪೆಂಡಿಂಗ್ ಇದೆ. ಆದರೆ ಉಳಿದಂಥ 12 ಪಾಯಿಂಟ್ಗಳಲ್ಲಿ ಕೇವಲ 6ನೇ ಪಾಯಿಂಟ್ನಲ್ಲಿ ಮಾತ್ರ ಕಳೆಬರ ಸಿಕ್ಕಿರುವಂಥದ್ದು. ಅದನ್ನು ಹೊರತುಪಡಿಸಿದಂತೆ ಬೇರೆ ಯಾವುದೇ ಉತ್ಖನನ ಮಾಡುವಂಥ ಟೈಮಲ್ಲಿ ಬೇರೆ ಯಾವುದೇ ರೀತಿಯಂಥ ಕಳೆಬರ ಸಿಕ್ಕಿರಲಿಲ್ಲ. ಹೀಗಾಗಿ ಈ ಪಾಯಿಂಟ್ನಲ್ಲಿ ಸಿಗುತ್ತೆ ಎನ್ನುವಂಥ ಕುತೂಹಲವೂ ಕೂಡ ಇದೆ. ಸೊ ಈ ನಿಟ್ಟಿನಲ್ಲಿ ಆತ ಎಲ್ಲಿ ಹೇಳ್ತಾನೆ ಅಲ್ಲಿ ಎಲ್ಲ ಕಡೆಯಲ್ಲೂ ಕೂಡ ಅಗೆಯೋದಕ್ಕೆ SIT ಅಧಿಕಾರಿ ಓಕೆ ಅಂದಿದ್ದಾರೆ. ಸೊ ಹಾಗಾಗಿ ಒಂದು ವಾರಗಳ ಕಾಲ ಇದು ಕಾರ್ಯಾಚರಣೆ ಮುಂದುವರಿಯುವಂಥ ಸಾಧ್ಯತೆಯು ಕೂಡ ಇದೆ. ಸೊ ಹೀಗಾಗಿ ಇವತ್ತಿನ ಕೂಡ ಅಚ್ಚರಿಯ ರೀತಿಯಲ್ಲಿ 16ನೇ ಹೊಸದಾಗಿ ಪಾಯಿಂಟ್ ಅನ್ನು ಗುರುತಿಸಿದ್ದಾನೆ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನು ನಾಳೆಯೂ ಕೂಡ ಕಾರ್ಯಾಚರಣೆ ಮುಂದುವರಿಯುತ್ತೆ. ಸೊ ಇನ್ನೆಲ್ಲೆಲ್ಲಿ ಸ್ಥಳಗಳನ್ನು ಗುರುತಿಸ್ತಾನೆ ಎಂಬುದು ಕೂಡ ಗೊತ್ತಿಲ್ಲ. ಸೊ ಸಾಕಷ್ಟು ಕುತೂಹಲ ಇದೆ ಮತ್ತು ದಿನಕ್ಕೊಂದು ಟರ್ನಿಂಗ್ ಅನ್ನು ಈ ಒಂದು ಪ್ರಕರಣ ತೆಗೆದುಕೊಳ್ತಾ ಇದೆ. ಸೊ ಇವತ್ತು 16ನೇ ಪಾಯಿಂಟ್ ರತ್ನಗಿರಿ ಬೆಟ್ಟದ ಬುಡದಲ್ಲಿ ಹೇಳಿದ್ದಾನೆ. ಸೊ ಹಾಗಾಗಿ ಆ ಬುಡದಲ್ಲಿ ಆ ಟರ್ನ್ ಏನಿದೆ ಅಲ್ಲಿ ಅಗೆಯುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ಸೊ ನಾಳೆ ಯಾವ ಪಾಯಿಂಟ್ ಹೇಳ್ತಾನೆ ಎಂಬುದನ್ನು ಕಾದು ನೋಡಬೇಕಾಗಿದೆ. ಮತ್ತು ಇವತ್ತು ಹೇಳಿದಂತೆ ಬಹಳ ವಿಶ್ವಾಸದಲ್ಲಿ ಆ ಪಾಯಿಂಟ್ ಅನ್ನು ಗುರುತು ಮಾಡಿರ್ತಕ್ಕಂಥದ್ದು, ಆತನೇ ಹೇಳಿರ್ತಕ್ಕಂಥದ್ದು, ಇಲ್ಲೇ ನಾನು ಶವವನ್ನು ಹೂತಾಕಿದ್ದೇನೆ ಅಂತೇಳಿ. ಸೊ ಅವನು ಹೇಳಿದಂತೆ ಅವನ ಸಮ್ಮುಖದಲ್ಲೇ ಅಗೆಯುವಂಥ ಉತ್ಖನನ ಮಾಡುವಂಥ ಕೆಲಸವನ್ನು SIT ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಸೊ ಅವನಿಗೆ ಆ ಒಂದು ಏನು ಅವನು ಏನು ಹೇಳಿದಾನೆ ಅದಕ್ಕೆ ಉತ್ತರ ಸಿಗ್ಲಿಕ್ಕಿದೆ ಮತ್ತು ಅಧಿಕಾರಿಗಳಿಗೂ ಕೂಡ ಸ್ಪಷ್ಟತೆ ಗೊತ್ತಾಗ್ಲಿಕ್ಕಿದೆ. ಚೈತ್ರ.
Right, thank you Ashok ಮಾಹಿತಿಗಾಗಿ. ಅಲ್ಲಿ ಸ್ಥಳದಿಂದ ವಿವರವನ್ನ ಕೊಡ್ತಾ ಇದ್ರು, ಏನ್ ನಡೀತಾ ಇದೆ ಈ ಕ್ಷಣಕ್ಕೆ ಅಂತ. ಸುಮಾರು 2 ಗಂಟೆಯಿಂದ ಈ ಉತ್ಖನನ ಕಾರ್ಯ ಆಗಿದೆ. 5 ಅಡಿ ಆಳ, 5 ಅಡಿ ಅಗಲ ಇದಾಗಲೇ ತೋಡಿದ್ದಾರೆ, ಅಗದಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಜೊತೆಗೆ 7 ಅಡಿಗಳವರೆಗೆ ಅಗೆಯುವಂತ ಸಾಧ್ಯತೆಗಳು ಕೂಡ ಇದೆ ಇವತ್ತಿನ ದಿನ ಅಂತ. ಇದು 16ನೇ ಪಾಯಿಂಟ್ ನಲ್ಲಿ ಆಗ್ತಾ ಇರೋದು. ಹೊಸದೊಂದು ರತ್ನಗಿರಿ ಬೆಟ್ಟದಲ್ಲಿ ಒಂದು ಮಾರ್ಕ್ ಮಾಡಿ ತೋರಿಸಿರ್ತಾರೆ ದೂರುದಾರ ಇದೇ ಸ್ಥಳದಲ್ಲಿ ಅಂತ. ಅವ್ರಿಗೆ ನೆನಪಿರೋದು ಒಂದು ರಸ್ತೆಯ ತಿರುವು, ಮತ್ತೊಂದು ಒಣ ಮರ. ಸೊ ಈಗಲೂ ಕೂಡ ಅದೇ ಇರುವಂತ ಮರ, ಆ ಮರದ ಕೆಳಗೇನೆ ತಾನು ಈ ರೀತಿಯಾಗಿ ಹೆಣಗಳನ್ನ ಹೂತಿದ್ದೀನಿ ಅನ್ನೋದಾಗಿ ದೂರುದಾರ ಹೇಳಿದ್ದಾರೆ. ಆತನಿಂದ ಹೇಳಿಕೆಯನ್ನ ಪಡೆದುಕೊಂಡಿರುವಂತಹ SIT ಅಧಿಕಾರಿಗಳು ಇದಾಗಲೇ ಉತ್ಖನನ ಕಾರ್ಯವನ್ನ ಕೂಡ ಆರಂಭ ಮಾಡಿ ಆಗಿದೆ. ಸುಮಾರು 5 ಅಡಿ ಆಳ ಇದಾಗಲೇ ಅಗದಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಬಟ್ ಇದುವರೆಗೂ ಕೂಡ ಯಾವುದೇ ರೀತಿಯಾದಂತಹ ಅಸ್ಥಿ ಪಂಜರದ ಕುರುಹುಗಳು ಸಿಕ್ಕಿಲ್ಲ. ಒಂದು ವೇಳೆ ಸಿಕ್ಕರೆ ಅಲ್ಲಿಂದ ಮ್ಯಾನ್ ಪವರ್ ಬಳಸಿಕೊಳ್ಳಲಾಗುತ್ತೆ, ಕಾರ್ಮಿಕರನ್ನ ಬಳಸಿ ಹಾರೆ, ಪಿಕಾಸು ಈ ರೀತಿಯಾಗಿ ಆಯುಧಗಳನ್ನ ಬಳಸಿ ಅಗೆಯಲಾಗುತ್ತೆ ಅಂತ ಮಾಹಿತಿಗಳು ಗೊತ್ತಾಗ್ತಾ ಇದೆ. ಆ ರೀತಿಯಾಗಿ ಏನಾದ್ರೂ ಕುರುಹುಗಳು ಸಿಕ್ಕಂತ ಸಂದರ್ಭ ಇಲ್ಲ ಅಂತ ಹೇಳಿದ್ರೆ ಈ ಮಿನಿ ಅರ್ತ್ ಮೂವರ್ ಬಳಕೆ ಮಾಡಿ ಈಗ ಏನು ಉತ್ಖನನ ಕಾರ್ಯ ಮಾಡ್ತಾ ಇದ್ದಾರೆ ಇದು ಮುಂದುವರಿಯುತ್ತೆ. ಆರಂಭದಲ್ಲಿ ಬಂಡೆ ಕಲ್ಲುಗಳು ಸಿಕ್ಕಿದ್ವಂತೆ, ಅವುಗಳನ್ನ ಸರಿಸಿ ಇದೀಗ ಮತ್ತೆ ಉತ್ಖನನ ಕಾರ್ಯ ಮುಂದುವರೆದಿದೆ. ಸುಮಾರು 7 ಅಡಿಗಳಷ್ಟು ಅಗೆಯುವಂತ ಪ್ಲಾನ್ ನಲ್ಲಿ ಇವತ್ತು SIT ಇದೆ. ಅಸ್ಥಿ ಪಂಜರಕ್ಕಾಗಿ ಹುಡುಕಾಟ ಇದೀಗ 11ನೇ ದಿನ ಮುಂದುವರೆದಿದೆ.